ಯುಗಾದಿ ಮಹೋತ್ಸವ 3ನೇ ವರ್ಷದ ಹೂವಿನ ಕರಗ ಪ್ರತಿ ವರ್ಷ ಸಂಪ್ರದಾಯದಂತೆ ಪಟ್ಟಣದ 12 ದೇವರ ಬೃಹತ್ ಮೆರವಣಿಗೆ, ಪಲ್ಲಕ್ಕಿ ಉತ್ಸವಗಳ ಜೊತೆ ಹೋಳೂರು ವೆಂಕಟೇಶ್ ಕರಗ ಸ್ವಾಮಿಗಳು ವೈಭವ ಭರತನಾಟ್ಯ ಹಾಗೂ ಶ್ರೀನಿವಾಸಪುರ ಪಟ್ಟಣದ ಎಲ್ಲ ಭಕ್ತರ ಮನರಂಜಿಸುವ ವಿವಿಧ ರೀತಿಯ ನೃತ್ಯ ಪ್ರದರ್ಶನ ಹಾಗೂ ಎಲ್ಲ ದೇವರುಗಳ ವಿಶೇಷ ಅಲಂಕಾರ ಮೆರವಣಿಗೆ, ಪಟ್ಟಣದ ರಥಬೀದಿಗಳಲ್ಲಿ ಎಲ್ಲ ಭಕ್ತರ ಪೂಜಾ ಕಾರ್ಯಕ್ರಮ ವಿಶೇಷತೆ ಹಮ್ಮಿಕೊಂಡಿದ್ದರು. ಹಾಗೂ ಪಟ್ಟಣದಲ್ಲಿ ಸಮುದ್ರಗಳ ಅಲೆಗಳ ಹರಿದು ಬಂದ ರೀತಿಯಲ್ಲಿ ಭಕ್ತ ಸಾಗರ ಸುಮಾರು 20,000ಕ್ಕೂ ಹೆಚ್ಚು ಪಟ್ಟಣದ ಎಲ್ಲ ಸುತ್ತಮುತ್ತ ಗ್ರಾಮಗಳ ಜನಸಾಮಾನ್ಯರು, ಭಕ್ತಾದಿಗಳು ಹಾಗೂ ಎಂದು ನೋಡದ ಈ ದಿನ ಹೂವಿನ ಕರಗ ಎಲ್ಲ ಕುಟುಂಬಗಳ ಭಕ್ತಾದಿಗಳ ಮನಸ್ಸಿನಲ್ಲಿ ನಿಂತಿರುವ ಹಾಗೆ ಹೂವಿನ ಕರಗ ಮಹೋತ್ಸವ ಕಾರ್ಯಕ್ರಮ ಮರೆಯಲಾರದ ಹಬ್ಬದ ದಿನದಲ್ಲಿ ಎಲ್ಲ ಸ್ವಾಮಿಗಳ ಮನೆ ಹತ್ತಿರ ಹೂವಿನ ಕರಗ ಪೂಜಾ ಕಾರ್ಯಕ್ರಮ ಆಶೀರ್ವಾದ ಪಡೆದು ಭಕ್ತರಲ್ಲಿ ಎಲ್ಲ ದೇವರ ಆಶೀರ್ವಾದ, ಕುಟುಂಬಗಳು ಜೀವನ, ಆರೋಗ್ಯ, ಐಶ್ವರ್ಯ, ಅವರ ಕುಟುಂಬಗಳ ಮಕ್ಕಳ ವಿದ್ಯಾಭ್ಯಾಸ ಸದಾ ದೇವರು ಆಶೀರ್ವಾದ ನೀಡಲೆಂದು, ಸರ್ವತೋಮುಖ ಅಭಿವೃದ್ಧಿಗೆ ಶ್ರೇಯಸ್ಸು ಸದಾ ಸಿಗಲೆಂದು ಆಶಿಸಿದರು. ಬಂದಿರುವ ಎಲ್ಲ ಭಕ್ತಾದಿಗಳಿಗೂ ಪ್ರಸಾದ ವಿನಿಯೋಗ, ಊಟದ ವ್ಯವಸ್ಥೆಯನ್ನು ಹಮ್ಮಿಕೊಂಡಿದ್ದರು. ಪ್ರತಿ ವರ್ಷವೂ ಇದೇ ರೀತಿ ದೇವರ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹಮ್ಮಿಕೊಳ್ಳುತ್ತೇವೆ. ಈ ಸಂದರ್ಭದಲ್ಲಿ ದೇವರ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲ ಅಧಿಕಾರಿಗಳು, ಸಾರ್ವಜನಿಕರು, ಸುತ್ತಮುತ್ತ ಗ್ರಾಮಗಳ ಭಕ್ತಾದಿಗಳು, ಯುವಕರು, ಮುಖಂಡರು, ಹಿರಿಯರು, ಈ ಭಾಗದ ಸುತ್ತಮುತ್ತ ಗ್ರಾಮಗಳ ಜನಸಾಮಾನ್ಯರು, ಭಕ್ತಾದಿಗಳು ಹಾಗೂ ಎಲ್ಲ ರೀತಿಯ ಪೂಜಾ ಕಾರ್ಯಕ್ರಮಗಳು ಸಹಕರಿಸಿದ ವ್ಯವಸ್ಥಾಪಕ, ಕಾರ್ಯಕ್ರಮದ ರೂವಾರಿಗಳು, ಎಲ್ಲ ಭಕ್ತಾದಿಗಳ ವಿಶ್ವಾಸ ಪಡೆದು ಇಡೀ ಪಟ್ಟಣದ ಜನಸಾಮಾನ್ಯರಿಗೆ ದೇವರ ಕೃಪೆ ಸಿಗಲೆಂದು ಶ್ರೀನಿವಾಸಪುರ ಪಟ್ಟಣದ ನಾಗರಿಕರು ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.